ಬಸವ ಅಂಬೇಡ್ಕರ್ರ ಒಂದು ಆಶಯದಂತೆ ಸದುವ ಸಿದ್ಧಾಂತದಂತೆ ಯಾರಾದರೂ ಒಬ್ಬ ನಾಯಕರು ಈ ದೇಶದಲ್ಲಿ ಪರಿಪಾಲಿಸ್ತಾ ಇದ್ದಾರೆ ಅಂತಂದರೆ ಅದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಧೀಮಂತ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಸಿದ್ದರಾಮಯ್ಯನವರು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಶೋಷಿತ ಸಮುದಾಯಗಳ ಉಳವಾಗಿ ದಲಿತರು ಆದಿವಾಸಿಗಳು ಅಲ್ಪಸಂಖ್ಯಾತರು ಅಲೆಮಾರಿಗಳು ಮಹಿಳೆಯರು ಕಾರ್ಮಿಕರು ರೈತರು ಯುವಜನತೆ ಅತ್ಯಂತ ಶೋಷಣೀಯ ಪರಿಸ್ಥಿತಿ ಇರ್ತಕ್ಕಂಥ ಧ್ವನಿ ಇಲ್ಲದ ಸಮಸ್ತ ಸಮುದಾಯಗಳ ಪರವಾಗಿ ಇವತ್ತು ಅವರು ಧ್ವನಿಯಾಗಿ ಅವರ ಕಲ್ಯಾಣಕ್ಕಾಗಿ ಸರ್ವತೋಮುಖ ಅಭಿವೃದ್ಧಿಗಾಗಿ ಇವತ್ತು ಶ್ರಮಿಸ್ತಾ ಇದ್ದಾರೆ ಇವತ್ತು ನಮ್ಮ ದೇಶದ ಪ್ರಜಾಪ್ರಭುತ್ವದ ಪರಿಪಾಲಕರು ಹಾಗೂ ಸಂವಿಧಾನದ ರಕ್ಷಕರು ಅಂತಂದರೆ ತಪ್ಪಾಗಲಾರದು ಆ ನಿಟ್ಟಿನಲ್ಲಿ ಇವತ್ತು ಸಿದ್ದರಾಮಯ್ಯವರು ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನು ಒಂದು ಏನು ದ್ವೇಷದ ರಾಜಕಾರಣದಿಂದ ಈ ಸಮಾಜ ಯಥಾಸ್ಥಿತಿವಾದಿಗಳು ಮನುಸ್ಮೃತಿಯ ಅನುಸರಣೆ ಮಾಡ್ತಾ ಇರ್ತಕ್ಕಂಥ ಯಥಾಸ್ಥಿತಿವಾದಗಳಾಗಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರ ಇವತ್ತು ದ್ವೇಷದ ರಾಜಕೀಯವನ್ನು ರಾಜ್ಯದಲ್ಲಿ ಮಾಡ್ತಾ ಇದೆ ಇವತ್ತು ತುಂಬ ಒಂದು ನಗೆಪಾಟ್ ಅಂತಲೇ ಹೇಳಬೇಕು ಏನು ಭ್ರಷ್ಟಾಚಾರದ ಪಿತಾಮಹಗಳೇ ಆಗಿರ್ತಕ್ಕಂತಹ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸಮ್ಮಿಶ್ರ ಸರ್ಕಾರ ಕೇಂದ್ರ ಸರ್ಕಾರ ಇವತ್ತು ರಾಜ್ಯದಲ್ಲಿ ನಮ್ಮ ಸನ್ಮಾನ್ಯ ಈ ಭ್ರಷ್ಟರ ಆಡಳಿತವನ್ನು ನೀಡಿರ್ತಕ್ಕಂಥ ಮುಖ್ಯಮಂತ್ರಿಗಳ ವಿರುದ್ಧ ಪಾದಯಾತ್ರೆ ಮಾಡ್ತಾ ಇರ್ತಕ್ಕಂಥದ್ದು ಅವರದೇ ಒಂದು ಪಕ್ಷದ ಹಿರಿಯ ಶಾಸಕರಾಗಿರ್ತಕ್ಕಂಥ ಯತ್ನಾಳ್ ಅವರೇ ಹೇಳ್ತಾರೆ ಇವತ್ತು ನೂರಕ್ಕಿಂತ ಹೆಚ್ಚಿನ ಭಾಗ ಭ್ರಷ್ಟರೆಲ್ಲ ಇವತ್ತು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅಂತ ಹಾಗಾಗಿ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ ಇವತ್ತು ಪ್ರಜಾಪ್ರಭುತ್ವವನ್ನು ನಾವು ಉಳಿಸ್ಕೋಬೇಕು ಈ ಸಂವಿಧಾನವನ್ನು ಉಳಿಸ್ಕೊಂಡ್ರೆ ನಮ್ಮ ಉಳಿವು ಅಂತ ಹಾಗಾಗಿ ಬಹಳ ಮುಖ್ಯವಾಗಿ ನಾನು ಈ ದೇಶದ ಈ ರಾಜ್ಯದ ಸ್ವಾಭಿಮಾನಿ ಮಹಿಳೆಯರಿಗೆ ನಾನು ಒಂದು ಕರೆಯನ್ನು ಹುಡ್ತಾ ಇದ್ದೀನಿ ಇವತ್ತು ಮಹಿಳೆಯರನ್ನು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಸಾಕಷ್ಟು ಜನಪ್ರಿಯ ಕಾರ್ಯಕ್ರಮಗಳು ಮಹಿಳೆಯರಿಗಾಗಿಯೇ ನಮ್ಮ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂಥ ತನ್ನ ಮನೆ ನೀಡಿದ್ದಾರೆ ಏನು ಶಕ್ತಿ ಕಾರ್ಯಕ್ರಮ ಇರ್ಬೋದು ಗೃಹ ಜ್ಯೋತಿ ಇರ್ಬೋದು ಗೃಹಲಕ್ಷ್ಮಿ ಇರ್ಬೋದು ಇಂಥ ಒಂದು ಕಾರ್ಯಕ್ರಮಗಳನ್ನು ಕೊಡುವುದರೊಂದಿಗೆ ಇವತ್ತು ಸಮಾನತೆಯ ಒಂದು ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತು ಸಿದ್ದರಾಮಯ್ಯವರು ಮುಂದಾಗಿದ್ದಾರೆ ಬಹಳ ನೋವಾಗ್ತಾ ಇದೆ ಇವತ್ತು ರಾಜ್ಯದಲ್ಲೇ ಎರಡನೇ ಬಾರಿಗೆ ಅತ್ಯಂತ ಶೋಷಿತ ಹಾಗೂ ಹಿಂದುಳಿದ ವರ್ಗದ ಒಬ್ಬ ನಾಯಕ ಎರಡು ಬಾರಿ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಒಂದು ವಿಚಾರವನ್ನು ಈ ಯಥಾಸ್ಥಿತಿವಾದಿಗಳು ಈ ಗೋಮುವಾದಿಗಳು ಈ ಸಂವಿಧಾನ ವಿರೋಧಿಗಳು ತಡ್ಕೊಳ್ಳೋಕ್ಕಾಗ್ದಲೇ ಈ ಒಂದು ಷಡ್ಯಂತ್ರವನ್ನು ಮಾಡಿದ್ದಾರೆ ಈ ಒಂದು ಕೇಂದ್ರ ಸರ್ಕಾರ ಅಧಿಕಾರದ ದುರುಪಯೋಗನನ್ನು ಮಾಡ್ಕೊತಾ ಇದೆ ಅಂತ ನಾನು ಖಂಡಿಸ್ತೇನೆ ಬಂಧುಗಳೇ ಹಾಗಾಗಿ ಏನು ಸಿದ್ದರಾಮಯ್ಯವರ ಒಂದು ತೇಜೋವಧಿಯನ್ನು ಮಾಡಲಿಕ್ಕೆ ಬಿ ಜೆ ಪಿ ಸರ್ಕಾರ ಹೊರಟಿದೆ ಅದೇ ರೀತಿಯಲ್ಲಿ ನಮ್ಮ ಸಾಂವಿಧಾನಿಕ ಒಂದು ಸ್ಥಾನದಲ್ಲಿರ್ತಕ್ಕಂಥ ರಾಜ್ಯಪಾಲರು ಸಹ ಸರ್ಕಾರವನ್ನು ಭದ್ರತೆಯನ್ನು ಬ ಅಭದ್ರಗೊಳಿಸಲಿಕ್ಕೆ ಹೊರಟಿದ್ದಾರೆ ಈ ಧೋರಣೆಯನ್ನು ಖಂಡಿಸ್ತಾ ಇವತ್ತು ನಮ್ಮ ಕರ್ನಾಟಕದ ಶೋಷಿತ ಸಮುದಾಯಗಳ ಮಹಾ ಒಕೃತ ವತಿಯಿಂದ ದೊಡ್ಡ ಒಂದು ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ ಇವತ್ತು ಪ್ರತಿಯೊಂದು ಮೂಲೆ ಎಲ್ಲ ಸಮುದಾಯದ ಶೋಷಿತ ಸಮುದಾಯದ ಎಲ್ಲ ಒಂದು ಬಡ ವ್ಯಕ್ತಿಗಳು ಇವತ್ತು ಬಂದು ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಿದ್ದಾರೆ ಇಲ್ಲಿ ಒಂದು ರೂಪವನ್ನು ತಾಳುತ್ತೆ ಇವ್ರು ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಅವರು ಕುಗ್ಗೋದಿಲ್ಲ ಇನ್ನೂ ದೊಡ್ಡ ಶಕ್ತಿಯಾಗಿ ಪ್ರಜಾಪ್ರಭುತ್ವದ ನಾಯಕರಾಗಿ ಹೊರಹೊಮ್ಮತಾರೆ ಅಂತ ನಾನು ಕಂಠಘೋಷವಾಗಿ ಈ ಮೂಲಕ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ